ಅಮ್ಮ. ಶರಣ್ಯ, ಬೇಗ ಹೊರಟು ಬರೋದಲ್ವಾ? ಈ ಕತ್ಲಲ್ಲಿ ಬಂದಿದ್ಯಲ್ಲ. ನಾನೇನಮ್ಮ ಮಾಡ್ಲಿ, ಎಷ್ಟೊತ್ತಾದ್ರೂ ಬಸ್ ಸಿಕ್ಲೇ ಇಲ್ಲ. ಸರಿ, ಒಳಗಡೆ ಬಾ. ಓಹೋ, ಏನಪ್ಪ ಶೇಖರ, ಶರಣ್ಯಂಗೆ ನಿನ್ನ ಹೆಂಡತಿನ ತೋರಿಸ್ಬೇಕು ಅಂತ ಆಗ್ಲೇ ಕರ್ಕೊಂಡ್ ಬಂದ್ ಬಾಗ್ಲಲ್ಲೇ ನಿಲ್ಲಿಸ್ಕೊಂಡ್ಬಿಟ್ಟಿದ್ಯಾ? ಶರಣ್ಯ, ಇವಳೆ ಶೇಖರನ್ ಹೆಂಡತಿ. ಇವಳ ಹೆಸರು ಸಂಧ್ಯಾ ಅಂತ. ಇವರ ಇವರ ತಾನೇ ಅವತ್ತು ರೆಸ್ಟೋರೆಂಟ್ ಅಲ್ಲಿ ಸಿಕ್ಕಿದ್ದು? ಇದಕ್ಕೂ ಮುಂಚೆ ಇವಳನ್ನ ಎಲ್ಲೋ ನೋಡಿದ್ದೀನಲ್ಲ, ಎಲ್ಲಿ ಅಂತ ನೆನಪೇ ಬರ್ತಾ ಇಲ್ಲ. ಇದ್ಯಾಕೆ ಶರಣ್ಯ, ಏನು ಮಾತಾಡದೆ ಸುಮ್ಮನೆ ನಿಂತಿದ್ಯಾ? ಹಾಯ್ ಅತ್ಗೆ. ಹಾಯ್ ಅಮ್ಮ. ಅಪ್ಪ ಎಲ್ಲಮ್ಮ? ಮಂಜು ಅಂಕಲ್ ಬಂದಿದ್ದಾರೆ, ಅವ್ರ ಜೊತೆ ಮಾತಾಡ್ತಿದ್ದಾರೆ. ನಡಿ, ನಾವು ಅಲ್ಲೇ ಹೋಗೋಣ.
ಏನಮ್ಮ ಸಂಧ್ಯಾ, ನಿನ್ನ ನಾದ್ನಿ ಇನ್ನೂ ಬಂದಿಲ್ವಾ? ಅವಾಗ್ಲಿಂದ ನನ್ನ ನಾದ್ನಿ ನೋಡ್ಬೇಕು ಅಂತ ಹೊರಗಡೆನೆ ಕಾಯ್ತಾ ಇದ್ದೆ.
ಬಂದ್ಲು ಮಾವ. ಅತ್ತೆ ಶರಣ್ಯ ಇಬ್ರು ಒಳಗಡೆ ಮಾತಾಡ್ತಿದ್ದಾರೆ.
ಏನಪ್ಪ, ಅಮ್ಮ ಮಗಳದು ಭಾರಿ ಗುಟ್ಟೇನೋ ಏನಪ್ಪ, ಅವರಿಬ್ರು ವಿಷಯನೇ ನನಗೆ ಸರಿಯಾಗಿ ಅರ್ಥ ಆಗಲ್ಲ.
ಇದ್ಯಾಕಮ್ಮ ಇಲ್ಲಿ ಕರ್ಕೊಂಡ್ ಬಂದೆ? ನಡಿ, ಅಪ್ಪ ಮಂಜು ಅಂಕಲ್ ಎಲ್ಲ ಅಲ್ಲೇ ಇದಾರಲ್ಲ, ಅಲ್ಲೇ ಹೋಗೋಣ. ಅದು ಅಲ್ಲದೆ ನನ್ನ ಅಪ್ಪನ ಹತ್ರ ಮಾತಾಡ್ಬೇಕು, ನಾಳೆನೇ ಟ್ಯೂಷನ್ ಫೀಸ್ ಕಟ್ಬೇಕು. ನಾನು ದುಡ್ಡಿಗೋಸ್ಕರ ಅಂತಾನೆ ಇಲ್ಲಿಗೆ ಬಂದಿದ್ದು, ಇಲ್ಲ ಅಂದ್ರೆ ನನಗೆ ಫ್ರೀನೇ ಇರ್ಲಿಲ್ಲ ಗೊತ್ತಾ? ಆ ಶರಣ್ಯ, ನಿನ್ನ ಅಪ್ಪನ ಹತ್ರ ಎಷ್ಟು ದುಡ್ಡು ಕೇಳಬೇಕು ಅಂತ ಅನ್ಕೊಂಡಿದ್ಯಾ? ಅಮ್ಮ, ಸದ್ಯಕ್ಕೆ ನನಗೆ ಒಂದು ಮೂವತ್ತು ಸಾವಿರ ರೂಪಾಯಿ ಬೇಕು. ಮೂವತ್ತು ಸಾವಿರನಾ? ಆ ಶರಣ್ಯ, ನಾನು ನಿನಗೆ ಮೂವತ್ತು ಸಾವಿರ ರೂಪಾಯಿ ನಿಮ್ಮ ಅಪ್ಪಂಗೆ ಹೇಳಿ ಕೊಡಿಸ್ತೀನಿ, ಆದ್ರೆ ನೀನು ನನಗೊಂದು ಸಹಾಯ ಮಾಡಬೇಕು. ಸಹಾಯನ? ಏನಮ್ಮ ಅದು? ನೀನಪ್ಪನ ಹತ್ರ ಅ- ಅಪ್ಪ ನನಗೆ ಐವತ್ತು ಸಾವಿರ ರೂಪಾಯಿ ದುಡ್ಡು ಬೇಕು ಅಂತ ಕೇಳು. ಮೂವತ್ತು ಸಾವಿರ ರೂಪಾಯಿ ನೀನು ಇಟ್ಕೋ, ಇನ್ ಇಪ್ಪತ್ತು ಸಾವಿರ ರೂಪಾಯಿ ನನಗೆ ಕೊಡು, ಸರಿನಾ? ಯಾಕಮ್ಮ? ಸಂಧ್ಯಾ ಬಂದ್ಮೇಲಂತೂ ನಿಮ್ಮಪ್ಪ ನನ್ನ ಕಡೆ ತಿರುಗೂ ನೋಡ್ತಾ ಇಲ್ಲ ಗೊತ್ತಾ? ಯಾವಾಗ್ಲೂ ಅವ್ರಿಗೆ ಸಂಧ್ಯಾ ಶೇಖರ ಅವರಿಬ್ಬರ ಮೇಲೆ ಪ್ರೀತಿ ಕಾಳಜಿ ಜಾಸ್ತಿ. ಈ ಮನೆಯಲ್ಲಿ ನನಗೆ ಅಂತ ಯಾರೂ ಇಲ್ಲ. ನಿನ್ನೂ ಇಲ್ಲೇ ಇರಿಸ್ಕೊಳ್ಳೋಣ ಅಂದ್ರೆ ನೀನ್ ಪಾಪ ಓದ್ಬೇಕು ಅಂತ ಆಸೆ ಪಡ್ತಿದ್ಯಾ. ಸರಿ ಬಿಡು, ನಿನ್ ಕೈಲಿ ಆಗಲ್ಲ ಅಂದ್ರೆ ನಾನು ಅಪ್ಪನ ಹತ್ರ ಹೇಳ್ಬಿಡ್ತೀನಿ, ಶರಣ್ಯ ಇಲ್ಲೇ ಇರ್ಲಿ, ಅವಳು ಓದ್ ಹಾಳಾದ್ರೂ ಪರವಾಗಿಲ್ಲ ಅಂತ. ಅಯ್ಯೋ, ಹಾಗೆ ಮಾತ್ರ ಆಗ್ಬಾರ್ದಪ್ಪ, ನಾನು ಮತ್ತೆ ಸಿಟಿಗೆ ಹೋಗ್ಲೇಬೇಕು. ಏನೋ ಒಂದು ಅಮ್ಮಂಗ್ ತಾನೇ ನಾನು ಕೊಡ್ತಾ ಇರೋದು, ಬೇರೆ ಯಾರಿಗೂ ಅಲ್ವಲ್ಲ. ಸರಿ, ನಾನು ಅಪ್ಪನ ಹತ್ರ ಐವತ್ತು ಸಾವಿರ ಬೇಕು ಅಂತಾನೆ ಕೇಳ್ತೀನಿ. ಅವ್ರು ಕೊಟ್ಟ ತಕ್ಷಣ ಇಪ್ಪತ್ತು ಸಾವಿರ ನೀನು ಕೊಡ್ತೀನಿ. ನಾನಂತೂ ಸಿಟಿಗೆ ಹೋಗ್ಲೇಬೇಕು, ಕಾಲೇಜಲ್ಲಿ ಓದ್ಲೇಬೇಕು. ಸರಿ, ಹಾಗಿದ್ರೆ ಇನ್ನು ಇಲ್ಲ ನಿಂತ್ಕೊಂಡು ಏನ್ ಮಾಡ್ತಿದ್ಯಾ? ನಡಿ, ಈಗಲೇ ನಿಮ್ಮ ಅಪ್ಪನ ಹತ್ರ ಹೋಗೋಣ.
ಶರಣ್ಯ, ಹೇಗಿದ್ಯಾ? ಹೇಗ್ ಓದ್ತಿದ್ಯಮ್ಮ?
ಚೆನ್ನಾಗಿದ್ದೀನಪ್ಪ, ಚೆನ್ನಾಗಿ ಓದ್ತಾ ಇದ್ದೀನಿ. ಹಾಯ್ ಮಂಜು ಅಂಕಲ್.
ಹಾಯ್. ಏನಮ್ಮ ಶರಣ್ಯ, ನೀನು ಅಂತಾನೆ ಕಂಡುಹಿಡಿಯಕ್ ಆಗ್ತಿಲ್ಲ, ಹಾಗಾಗ್ಬಿಟ್ಟಿದ್ಯಾ?
<laughs> ಆ ಥರ ಏನಿಲ್ಲ ಅಂಕಲ್. ಅಪ್ಪ, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು.
ಏನ್ ಹೇಳಮ್ಮ, ಪರವಾಗಿಲ್ಲ. ಮನೆಯವರೆಲ್ಲ ಇಲ್ಲೇ ಇದ್ದೀವಿ. ಮಂಜು ಏನ್ ಹೊರಗಡೆ ಅವನ? ನಾನು ಯಾವತ್ತೂ ಅವನ್ನ ಹೊರಗಡೆ ಅವನು ಅಂತ ತಿಳ್ಕೊಂಡೇ ಇಲ್ಲ. ನಮ್ಮನೇಲಿ ಅವನು ಒಬ್ಬ ಅಂತಾನೆ ಅನ್ಕೊಂಡಿರೋದು. ಪರವಾಗಿಲ್ಲ, ಏನ್ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ಯೋ ಅದನ್ನ ಧೈರ್ಯವಾಗಿ ಮಾತಾಡು.
ಅಪ್ಪ, ನೆಕ್ಸ್ಟ್ ಇಯರು ನನ್ನ ಸೆಕೆಂಡ್ ಪಿ ಯು. ನಿನಗೆ ಗೊತ್ತು ಸೆಕೆಂಡ್ ಪಿ ಯು ಅಂದರೆ ಎಷ್ಟೆಲ್ಲ ಓದೋದಿರುತ್ತೆ ಅಂತ. ಅದಕ್ಕೆ ನನ್ನ ಫ್ರೆಂಡ್ಸು ಇವಾಗ್ಲಿಂದಾನೇ ಟ್ಯೂಷನಿಗೆ ಸೇರ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅ- ಅ- ಅದಕ್ಕೆ ಏನಿಲ್ಲ ರೀ, ಆ, ಶರಣ್ಯಂಗೆ ಐವತ್ತು ಸಾವಿರ ರೂಪಾಯಿ ಬೇಕಂತೆ.
ಏನು, ಐವತ್ ಸಾವಿರನಾ?
ಹೌದಪ್ಪ, ನನಗೆ ಐವತ್ತು ಸಾವಿರ ರೂಪಾಯಿ ಬೇಕೇ ಬೇಕು. ಬೆಳಗ್ಗೆನೆ ನಾನು ಟ್ಯೂಷನ್ ಫೀಸ್ ಕಟ್ಟಬೇಕು. ಪೂರ್ತಿ ಫೀಸ್ಗೆ ಐವತ್ತು ಸಾವಿರ ರೂಪಾಯಿ ಆಗಲ್ಲ. ನಾನು ಡ್ರೆಸ್ ತಗೋಬೇಕು, ಬುಕ್ಸ್ ತಗೋಬೇಕು, ಏನೇನೋ ಖರ್ಚಿದೆ ಅಪ್ಪ.
ದಯಾನಂದ, ಮಗಳು ಚೆನ್ನಾಗಿ ಓದ್ಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ, ಓದ್ಸೋ. ಶೇಖರಂಗಂತೂ ಓದಕ್ಕಾಗ್ಲಿಲ್ಲ, ಇವಳನ್ನಾದ್ರೂ ಓದಿಸ್ಬೇಕಲ್ವಾ ನೀನು? ಓದಿಸ್ಬೇಕು ನಿಜ, ಆ, ಆದ್ರೆ ಎಲ್ಲದಕ್ಕೂ ದುಡ್ಡು ಅಂತ ಅಂದ್ರೆ.
ಶರಣ್ಯ, ನೀನ್ ಏನು ಯೋಚನೆ ಮಾಡಬೇಡ. ನಂದು ಡಿಗ್ರಿ ಆಗಿದೆ, ನಿನ್ಗೇನು ಅರ್ಥ ಆಗಲ್ಲ ಕೇಳು, ನಾನು ಹೇಳ್ಕೊಡ್ತೀನಿ.
ಹಾ ಹೌದು, ನೀನ್ ಯಾಕೆ ಶನಿವಾರ ಭಾನುವಾರ ಇಲ್ಲಿಗೆ ಬಂದು ಸಂಧ್ಯನ ಹತ್ರ ನಿನ್ಗೇನೇನು ಅರ್ಥ ಆಗ್ಲಿಲ್ಲ ಅದನ್ನೆಲ್ಲ ಹೇಳಿಸ್ಕೊಂಡು ಹೋಗ್ಬಾರ್ದು?
ಅ- ಅ- ಅಪ್ಪ, ಅ- ಅ- ಅದು ಅ- ಅ- ಅದು ಅ- ಅಲ್ಲಪ್ಪ, ನಾನು ಪ್ರತಿ ಶನಿವಾರ ಭಾನುವಾರ ಇಲ್ಲಿಗೆ ಬರೋಕ್ಕಾಗತ್ತಾ? ಬರೀ ಟ್ಯೂಷನ್ ಒಂದೇ ಅಲ್ಲ, ನಾನು ಕಾಲೇಜಿಗೂ ಹೋಗ್ಬೇಕಲ್ವಾ? ಅದು ಅಲ್ಲದೆ ಅಸೈನ್ಮೆಂಟ್ಸು, ಸೆಮಿನಾರು, ಪ್ರಾಜೆಕ್ಟ್ ವರ್ಕ್ ಅಂತ ಏನೇನೋ ಇರುತ್ತೆ. ಅಟ್ಲೀಸ್ಟ್ ಭಾನುವಾರ ಒಂದಿನನಾದ್ರೂ ನಾನು ಆರಾಮಾಗಿರ್ಬೇಕು ಅಂತ ಅನ್ಕೊಳ್ತೀನಿ. ಅದರಲ್ಲೂ ಇಲ್ಲಿ ಬಂದು ಇವ್ರ ಹತ್ರ ಹೇಳಿಸ್ಕೊಂಡು ಮತ್ತು ನಾನು ಹೋಗಿ ಮಾರನೇ ದಿನ ಕಾಲೇಜ್ಗೆ ಹೋಗಿ ನಂಗೆ ತುಂಬ ಟಯರ್ಡ್ ಆಗುತ್ತಪ್ಪ. ಅದು ಅಲ್ಲದೆ ನನ್ನ ಫ್ರೆಂಡ್ಸ್ ಎಲ್ಲ ಕಂಬೈನ್ ಸ್ಟಡಿ ಮಾಡೋಣ ಅಂತ ಹೇಳಿದ್ದಾರೆ. ಎಲ್ಲರೂ ಟ್ಯೂಷನ್ ಮುಗಿಸ್ಕೊಂಡು ಕಂಬೈನ್ ಸ್ಟಡಿ ಮಾಡೋದು, ಆಮೇಲೆ ಅವ್ರವ್ರ ಪಿ ಜಿಗೆ ಹೋಗೋದು ಅಂತ. ಅಪ್ಪ ಪ್ಲೀಸ್ ಅಪ್ಪ.
ಹೌದು ಕಣೋ ದಯಾನಂದ, ನಿನ್ ಮಗಳೇ ಹೇಳ್ತಿರೋದು ಕರೆಕ್ಟಾಗೇ ಇದೆ. ಅವಳು ಪ್ರತಿ ಶನಿವಾರ ಭಾನುವಾರ ಊರಿಗೆ ಬಂದು ಮತ್ ಹೋಗಿ ಕಾಲೇಜ್ಗೆ ಹೋಗಿ ಎಲ್ಲ ಕಷ್ಟ ಆಗುತ್ತೆ ಕಣೋ. ಪಿ ಯು ಸಿ ಒಂದ್ ಮುಗಿದ್ರೆ ಬೇಕಾದ್ರೆ ಆಮೇಲೆ ಡಿಗ್ರಿಗೆ ಸೇರ್ಕೊಳ್ಳೋದಾದ್ರೆ ಸೇರ್ಕೊಳ್ಳಿ, ಇಷ್ಟ ಇಲ್ಲದೆ ಇದ್ರೆ ಎಲ್ಲರೂ ಕೆಲ್ಸಕ್ಕೆ ಹೋಗ್ಕೊಂಡು ಕರೆಸ್ಪಾಂಡೆನ್ಸಲ್ಲಿ ತಗೊಳ್ಳಿ, ಏನೋ ಒಂದು ದಾರಿ ಇದೆ. ಈಗ ಸದ್ಯಕ್ಕೆ ಪಾಪ ನೀನು ಅವಳನ್ನ ಇಲ್ಲಿಗೊಂದು ಕಾಲು ಅಲ್ಲಿಗೊಂದು ಕಾಲಿಡು ಅನ್ಬೇಡ.
ಸರಿ ಮಂಜು, ನೀನ್ ಹೇಳ್ತಿದ್ಯಾ ಅಂತ ನಾನು ಇವಳಿಗೆ ದುಡ್ಡು ಕೊಡ್ತಾ ಇದ್ದೀನಿ. ಸರಿ, ನಾನು ನಿನ್ಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ. ಈಗ ಆರಾಮಾಗಿ ಊಟ ಮಾಡಿ ಮಲ್ಕೋ. ಬೆಳಗ್ಗೆ ನೀನು ಹೊರಡ್ಬೇಕಾದ್ರೆ ನಿನಗೆ ದುಡ್ಡು ಕೊಡ್ತೀನಿ, ಸರಿನಾ?
ಸರಿಯಪ್ಪ.
ಆದ್ರೆ ಒಂದ್ ನೆನಪಲ್ಲಿ ಇಟ್ಕೋ, ಈ ದುಡ್ಡೆಲ್ಲ ನನ್ನ ಮಗನ್ ಓದ್ಸೋಣ ಅಂತ ಸೇವ್ ಮಾಡಿದ ದುಡ್ಡು. ಆದ್ರೆ ಪಾಪ ಅವನ್ಗೆ ಸ್ಕೂಲ್ಗೆ ಹೋಗಕ್ಕೆ ಅವಕಾಶ ಸಿಕ್ಲಿಲ್ಲ. ಏನ್ ಮಾಡಕ್ಕಾಗುತ್ತೆ? ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೆ ನೀನ್ ಒಳ್ಳೆ ಅಂಕಗಳನ್ನ ಪಡ್ಕೋಬೇಕು, ಗೊತ್ತಾಯ್ತಾ?
ಹೂ ಅನ್ನೇ ಸುಮ್ಮನೆ ನಿಂತ್ಕೊಂಡಿದ್ಯಲ್ಲ. ಹಾ ಸರಿಯಪ್ಪ, ಆಯ್ತು. ಸರಿ ನಡಿ, ಊಟ ಮಾಡುವಂತೆ. ಸಂಧ್ಯಾ ಪ್ರತಿಯೊಬ್ಬರ ನಡವಳಿಕೆಯನ್ನು ತುಂಬಾ ಚೆನ್ನಾಗಿ ಗಮನಿಸ್ತಾ ಇರ್ತಾಳೆ.
ಶೇಖರ, ಹೋಗಪ್ಪ, ಈಗಾಗ್ಲೇ ಲೇಟ್ ಆಗಿದೆ. ನೀನು ಸಂಧ್ಯಾ ಆರಾಮಾಗಿ ಮಲ್ಕೊ ಹೋಗಿ. ನಾನು ಮಂಜು ಇನ್ನು ತುಂಬಾ ಹೊತ್ತು ಹರಟೆ ಹೊಡಿಬೇಕು ಕಣೋ. <laughs> ಸರಿಯಪ್ಪ. ಮಂಜು, ನೀನ್ ಹೇಳ್ದೆ ಅಂತ ನಾನು ಇವಳಿಗೆ ದುಡ್ಡು ಕೊಡ್ತಾ ಇರೋದು. ಇಲ್ಲಾಂದ್ರೆ ಅಮ್ಮ ಮಗಳು ಏನೇನೋ ಪಿತೂರಿ ಮಾಡಿ ನನ್ನ ಹತ್ರ ದುಡ್ಡಿಸ್ಕೋತಾರೆ ಕಣೋ, ನನಗೆ ಗೊತ್ತೇ ಆಗಲ್ಲ ಅಂತೀನಿ. ಬಾಕಿ ವಿಚಾರಕ್ಕಾದ್ರೆ ನಾನೇ ಬೇಡ ಅಂತ ಹೇಳ್ತಾ ಇದ್ದೆ. ಆದ್ರೆ ಇದು ನಿನ್ ಮಗಳ ಭವಿಷ್ಯದ ಪ್ರಶ್ನೆ ಅಲ್ವೇನೋ, ಅದಕ್ಕೆ ಕೊಡು ಅಂತ ಹೇಳಿದ್ದು. ಸಂಧ್ಯಾ, ಬಾ ಮಲ್ಕೋ, ಏನ್ ಯೋಚನೆ ಮಾಡ್ತಿದ್ಯಾ?
ಅರೇ, ನಾನು ಹೀಗೆ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನನ್ಗೆ ಯಾಕೋ ಶರಣ್ಯ ಟ್ಯೂಷನ್ಗೆ ಫೀಸ್ ಕೇಳಿದ್ಲು ಅಂತ ಅನ್ನಿಸ್ಲಿಲ್ಲ. ಏನೋ ಬೇರೆನೇ ಏನೋ ಇರ್ಬೋದು.
ಛೇ ಛೇ, ನೀನು ತಪ್ಪು ತಿಳ್ಕೊಂಡಿದ್ಯಾ ಸಂಧ್ಯಾ. ನಮ್ ಚಿಕ್ಕಮ್ಮನ ಬುದ್ಧಿ ಏನೋ ಸರಿ ಇಲ್ಲ, ಒಪ್ಕೊಳ್ತೀನಿ. ಆದ್ರೆ ಶರಣ್ಯ ಆ ಥರ ಅಲ್ಲ, ಅವಳು ತುಂಬಾ ಒಳ್ಳೆ ಹುಡುಗಿ.
ನಾನವಳ ಕೆಟ್ಟವಳು ಅಂತ ಹೇಳಲಿಲ್ಲ, ಆದರೆ ಐವತ್ತು ಸಾವಿರ ರೂಪಾಯಿನೂ ಟ್ಯೂಷನ್ಗೆ ಅಂತ ಅಂದರೆ ನನಗೆ ಸ್ವಲ್ಪ ಅನುಮಾನ ಬರ್ತಾ ಇದೆ. ಒಂದು ಕೆಲಸ ಮಾಡಿ, ಮಾವನೋ ಅಥವಾ ನೀವೋ ಯಾರಾದರೂ ಅವಳ ಜೊತೆ ನಾಳೆ ಸಿಟಿಗೆ ಹೋಗಿ ಟ್ಯೂಷನ್ ಫೀಸ್ ಕಟ್ಬಿಟ್ಟು ಬರ್ಬೋದಲ್ವಾ? ಅವಾಗ ನಿಜ ಏನು ಅಂತನಾದ್ರೂ ಗೊತ್ತಾಗತ್ತೆ. ಸುಮ್ಮನೆ ಮಾವ ಇಷ್ಟೆಲ್ಲ ಕಷ್ಟಪಡ್ತಾರೆ, ದುಡ್ಡು ಎಲ್ಲಿ ಹೋಗ್ತಿದೆ ಅಂತನಾದ್ರೂ ಗೊತ್ತಾಗ್ಬೇಕಲ್ವಾ? ನಾನು ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಅವಳು ನಮ್ಮನ್ನೆಲ್ಲ ಮಾತಾಡ್ಸಕ್ಕೆ ಅಂತ ಬಂದಿಲ್ಲ, ದುಡ್ಡು ಇಸ್ಕೊಂಡು ಹೋಗ್ಬೇಕು ಅಂತ ಅಷ್ಟೇ ಬಂದಿರೋದು ಅಂತ ನನಗನ್ನಿಸ್ತು. ಅದು ಅಲ್ಲದೆ ಮೊದಲನೇ ಸರಿ ಅವಳನ್ನು ನೋಡಿದ್ದು, ಏನಾದ್ರೂ ಒಂದು ಕೇಳಬೇಕಲ್ವಾ, ಈ ಮನೆಗೆ ಅಡ್ಜಸ್ಟ್ ಆದ್ರ ನೀವು, ಹೇಗೆ ಅನ್ನಿಸ್ತಿದೆ ನಮ್ಮೂರು, ಏನಾದ್ರೂ ಒಂದು. ಅವಳಿಗೆ ಏನು ಬೇಕಾಗಿಲ್ಲ.
ಹೌದು ಸಂಧ್ಯಾ, ನೀನ್ ಹೇಳ್ತಿರೋದು ಸರಿನೇ, ನನಗೂ ಆ ಯೋಚನೆ ಬಂತು. ಅಣ್ಣ, ನಿನ್ ಮದ್ವೆಗೆ ಬರಕ್ಕಾಗ್ಲಿಲ್ಲ, ಏನೋ ಒಂದ್ ಮಾತಾಡ್ಬೋದಿತ್ತಲ್ವಾ? ಬಂದವಳು ಚಿಕ್ಕಮ್ಮನ ಜೊತೆ ಏನೋ ಮಾತಾಡಿದ್ಲು, ಆಮೇಲೆ ಅಪ್ಪನ ಹತ್ರ ಬಂದು ದುಡ್ಡು ಬೇಕು ಅಂದ್ಲು, ಈಗ ಸೀದಾ ಹೋಗಿ ಊಟ ಮಾಡಿ ಮಲ್ಕೊಂಡ್ಲು. ಏನಪ್ಪ.
ರೀ, ಮಾವನ ಹತ್ರ ಹೋಗಿ ಈಗಲೇ ಈ ವಿಷಯದ ಬಗ್ಗೆ ಮಾತಾಡೋಣವಾ?
ಬೇಡ ಸಂಧ್ಯಾ, ಅಪ್ಪ ಚಿಕ್ಕ ಚಿಕ್ಕ ವಿಷಯಕ್ಕೂ ತಲೆ ಕೆಡ್ಸ್ಕೋತಾರೆ, ಆಮೇಲೆ ರಾತ್ರಿ ಎಲ್ಲ ನಿದ್ರೆನೇ ಮಾಡಲ್ಲ, ಅವ್ರಿಗೂ ವಯಸ್ಸಾಗ್ತಾ ಇದೆ. ಇದನ್ನೆಲ್ಲ ಏನು ಹೇಳೋದ್ ಬೇಡ, ನೋಡೋಣ ಬೆಳಗ್ಗೆ ಆಗ್ಲಿ. ನೀನು ಹೇಳ್ದಾಗೆ ನಾನೇ ಅಪ್ಪಂಗೆ ಚಿಕ್ಕಮ್ಮನ ಮುಂದೆ ಶರಣ್ಯನ ಮುಂದೆ ಈ ಮಾತು ಹೇಳ್ತೀನಿ. ನಾವೇ ಯಾರಾದ್ರೂ ಹೋಗಿ ಜೊತೆಯಲ್ಲಿ ಫೀಸ್ ಕಟ್ಬಿಟ್ಟು ಬರೋಣ. ಪಾಪ ಅಷ್ಟೊಂದು ದುಡ್ಡು ಶರಣ್ಯ ಒಬ್ಳೆ ಹೇಗೆ ತಗೊಂಡು ಹೋಗ್ತಾಳೆ, ನಮಗೂ ಅವಳೊಬ್ಳಿಗೆ ದುಡ್ಡು ಕೊಟ್ಟು ಕಳ್ಸಕ್ಕೆ ಭಯ ಇರುತ್ತಲ್ವಾ, ಹಾಗೆ ಹೀಗೆ ಅಂತ. ನೋಡೋಣ ಅವಾಗ ಅವಳ ಬಾಯಲ್ಲಿ ಏನ್ ಬರುತ್ತೆ ಅಂತ.
ಹಾ
ನೋಡಮ್ಮ ಶರಣ್ಯ, ಇದರಲ್ಲಿ ಐವತ್ತು ಸಾವಿರ ರೂಪಾಯಿ ಇದೆ, ಹುಷಾರಾಗಿ ತಗೊಂಡೋಗಿ ಅದೇನ್ ಫೀಸ್ ಕಟ್ಟಬೇಕು ಕಟ್ಟು.
ಸರಿಯಪ್ಪ.
ತಗೋ.
ಮಾವ, ಒಂದ್ ನಿಮಿಷ.
ಏನಮ್ಮ? ಆ, ಅಪ್ಪ, ಸಂಧ್ಯಾ ಯೋಚನೆ ಮಾಡಿದಾಳೆ, ಈ ದುಡ್ಡನ್ನ ಶರಣ್ಯ ಒಬ್ಳ ಕೈಲಿ ಹೇಗೆ ಕೊಟ್ಟು ಕಳ್ಸೋದು? ನಾನು ಅಥವಾ ನೀವು ಇಬ್ರಲ್ಲಿ ಯಾರಾದ್ರೂ ಒಬ್ರು ಹೋಗಿ ಟ್ಯೂಷನ್ ಫೀಸ್ ಕಟ್ಬಿಟ್ಟು ಬಂದ್ರೆ ಒಳ್ಳೇದಲ್ವಾ? ಯಾಕಂದ್ರೆ ಇಷ್ಟು ದುಡ್ಡು ತಗೊಂಡು ಅವಳು ಬಸ್ಸಲ್ಲಿ ಒಬ್ಳೇ ಹೋಗ್ತಾಳೆ, ಯಾರಾದ್ರೂ ನೋಡಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅಂತ.
ಅಯ್ಯಯ್ಯೋ, ಕೈಯಿಗೆ ಬಂದಿದ್ದು ಬಾಯಿಗೆ ಬರ್ಲಿಲ್ವಲ್ಲ. ಇವಳೊಬ್ಳು ಅದ್ ಯಾವ ಗಳಿಗೆ ನಮ್ಮ ಮನೇಲಿ ಕಾಲಿಟ್ಲು. ಇವಳು ಬಂದಾಗ್ಲಿಂದ ಒಂದ್ ರೂಪಾಯೂ ನನಗೆ ಸಿಗ್ತಿಲ್ಲ.
ಹೌದು ಕಣ, ಸದ್ಯ ಯೋಚನೆ ಮಾಡಿರೋ ರೀತಿ ಸರಿಯಾಗೇ ಇದೆ. ನೀನೇ ಶರಣ್ಯ ಜೊತೆ ಹೋಗಿ ಟ್ಯೂಷನ್ ಫೀಸ್ ಕಟ್ಬಿಟ್ಟು ಬಂದ್ಬಿಡು ಇವತ್ತು.
ಅಯ್ಯೋ ಅಪ್ಪ, ಪರವಾಗಿಲ್ಲ, ನಾನೊಬ್ಳೇ ಹೋಗ್ತೀನಿ, ಏನ್ ತೊಂದರೆ ಇಲ್ಲ. ನಾನೇನ್ ಚಿಕ್ಕ ಹುಡುಗಿನ?
ಇದೆಲ್ಲ ನಿನಗ್ ಗೊತ್ತಾಗಲ್ಲ, ಸುಮ್ನಿರಮ್ಮ ಶರಣ್ಯ.
ಪರವಾಗಿಲ್ಲಪ್ಪ. ರೀ, ಅವಳೇನ್ ಚಿಕ್ಕ ಹುಡುಗಿನ? ಏನು ಬೇಡ, ನೀವು ಅವಳ ಕೈಲಿ ದುಡ್ಡು ಕೊಡಿ, ಅವಳು ಆರಾಮಾಗಿ ಟ್ಯೂಷನ್ ಫೀಸ್ ಕಟ್ಕೊಳ್ಳಿ. ಪಾಪ ಶೇಖರಂಗೂ ಬೆಳಗಿಂದ ಸಾಯಂಕಾಲದವರೆಗೂ ಜಮೀನ್ ಕೆಲಸ ಮಾಡಿ ಸಾಕಾಗಿರುತ್ತೆ, ಸ್ವಲ್ಪ ಹೊತ್ತಾದ್ರೂ ರೆಸ್ಟ್ ಬೇಡವಾ? ನಿನ್ನೆ ಇಡೀ ದಿನ ಅವನು ಜಮೀನಲ್ಲೇ ಕೆಲಸ ಮಾಡ್ತಿದ್ದ, ಇವತ್ತು ನೋಡಿದ್ರೆ ನೀವು ಅವನನ್ನ ಪೇಟೆ ಕಳಿಸ್ತಿದ್ದೀರಾ. ಮತ್ತೆ ನಾಳೆ ಬೆಳಗ್ಗೆ ಬೇಗ ಜಮೀನ್ ಕಡೆ ಹೋಗ್ಬೇಕು, ಅವನಿಗೂ ಒಂದೇ ಸಮ ಸುಸ್ತಾಗಲ್ವಾ?
ಇದೇನಿದು ಇದ್ದಕ್ಕಿದ್ದಂಗೆ ಶೇಖರನ್ ಮೇಲೆ ನಿನಗೆ ಇಷ್ಟೊಂದು ಕಾಳಜಿ?
ಏನ್ರಿ ಹೇಗ್ ಮಾತಾಡ್ತೀರಾ? ಯಾವತ್ತೂ ನಾನು ಶೇಖರನ್ ಮೇಲೆ ಪ್ರೀತಿ ಕಾಳಜಿ ತೋರ್ಸೇ ಇಲ್ವಾ?
ತೋರ್ಸಿದ್ಯಾ ತೋರ್ಸಿದ್ಯಾ, ತುಂಬಾನೇ ತೋರ್ಸಿದ್ಯಾ. ಸರಿ ಆ, ಶರಣ್ಯ ನಡಿಯಮ್ಮ, ನಾನು ನಿನ್ ಜೊತೆ ಬರ್ತೀನಿ.
ಅಪ್ಪ, ಇವತ್ ನೀವು ಬಂದ್ರೂ ಪ್ರಯೋಜನ ಇಲ್ಲ, ಯಾಕಂದ್ರೆ ಟ್ಯೂಷನ್ ಮಾಸ್ಟ್ರು ಇವತ್ತು ಊರಲ್ಲಿರಲ್ಲ. ನಾಳೆ ನಾಳಿದ್ರಲ್ಲಿ ಹೋಗಿ ನಾನು ಫೀಸ್ ಕಟ್ಕೊಳ್ತೀನಿ, ನೀವು ದುಡ್ಡು ಕೊಡಿ ಸಾಕು.
ಶರಣ್ಯ, ಹೇಗೋ ಕಾಲೇಜು ಇಲ್ಲ, ಟ್ಯೂಷನ್ ಮಾಸ್ಟ್ರು ಊರಲ್ಲಿರಲ್ಲ ಅಂದಮೇಲೆ ಒಬ್ಳೆ ಅಲ್ಲಿ ಹೋಗಿ ಏನ್ ಮಾಡ್ತೀಯಾ? ಒಂದ್ ಕೆಲಸ ಮಾಡು, ಇನ್ ಎರಡು ದಿನ ಬಿಟ್ಕೊಂಡು ನಾನೇ ನಿನ್ ಜೊತೆ ಬರ್ತೀನಿ, ನಿನ್ ಟ್ಯೂಷನ್ ಫೀಸ್ ಕಟ್ಬಿಟ್ಟು ವಾಪಸ್ ಬರ್ತೀನಿ. ಆರಾಮಾಗಿ ಎರಡು ದಿನ ಇಲ್ಲೇ ಇರು.
ಅದು ಅ- ಅ- ಅದು ನನ್ನ ಫ್ರೆಂಡ್ಸಿಗೆ ನಾನು ಇವತ್ತು ಊರಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ.
ಹೇಳಿದ್ರೆ ಏನಾಯ್ತು? ಈಗ ಫೋನ್ ಮಾಡಿ ಹೇಳು, ಇಲ್ಲ ನನಗೆ ಬರಕ್ಕಾಗಲ್ಲ, ನಾನೊಂದು ಎರಡು ದಿನ ಬಿಟ್ಕೊಂಡು ಬರ್ತೀನಿ ಅಂತ. ಅದ್ರಲ್ಲೇನಿದೆ? ಆ, ಸದ್ಯ ತಗೊಂಬ ಈ ದುಡ್ಡು ಎತ್ತಿಟ್ಟಿರೋ, ನಾನು ಕೇಳ್ದಾಗ ಕೊಡು.
ಸರಿ ಮಾವ. ಏನಮ್ಮ ಇದು? ಅಲ್ಲ, ನಿಮ್ಮಪ್ಪ ಯಾವಾಗ ದುಡ್ಡು ಕೇಳಿದ್ರು ಆರಾಮಾಗಿ ಕೊಟ್ಬಿಡ್ತಿದ್ರು. ಈ ಸರಿ ನಾನೇ ಬಂದ್ ಕಟ್ತೀನಿ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಿದಾರಲ್ಲ, ಶೇಖರನು ಹಾಗೆ ಮಾತಾಡ್ತಿದ್ದಾನೆ. ಇದೆಲ್ಲ ಆ ಅತ್ತಿಗೆ ಪಿತೂರಿ ಅನ್ಸುತ್ತೆ. ಅಮ್ಮ, ಆ ಅತ್ತಿಗೆ ಏನಾದ್ರೂ ನಮ್ಮ ಮೇಲೆ ಅನುಮಾನ ಬಂದಿರ್ಬೋದಾ? ಅವಳಿಗೆ ಯಾಕೆ ಸುಮ್ ಸುಮ್ನೆ ನಮ್ಮ ಮೇಲೆ ಅನುಮಾನ ಬರುತ್ತೆ? ಯಾಕೆ ಅಂದ್ರೆ ಅವತ್ತು ರೆಸ್ಟೋರೆಂಟ್ ಅಲ್ಲಿ ನೋಡಿದ್ ನನ್ನನ್ನೇ ಅಂತ ಅತ್ತಿಗೆಗೆ ನೆನಪಾಗಿರ್ಬೋದು. ಎಲ್ಲಾ ವಿಷಯ ಅಣ್ಣಂಗೆ ಅಪ್ಪಂಗೆ ಹೇಳಿದ್ದಾರೆ ಅನ್ಸುತ್ತೆ. ಅದಕ್ಕೆ ಅಪ್ಪ ದುಡ್ಡು ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅಯ್ಯೋ, ಈ ವಿಚಾರನ ಅಮ್ಮನ ಹತ್ರ ಹೇಳೋ ಹಾಗೂ ಇಲ್ಲ, ಬಿಡೋ ಹಾಗೂ ಇಲ್ಲ. ನಾನು ದುಡ್ಡು ಇಸ್ಕೊಂಡು ಬಂದೇ ಬರ್ತೀನಿ, ಟ್ರಿಪ್ಪಿಗೆ ಬೇರೆ ಹೋಗೋಣ ಅಂತ ಏನೇನೋ ಪ್ಲಾನ್ ಹಾಕಿದ್ದೆ, ಎಲ್ಲ ಉಲ್ಟಾ ಆಗ್ತಿದ್ಯಲ್ಲ ಇಲ್ಲಿ. ಶರಣ್ಯ, ಅಮ್ಮ, ಈ ವಿಷಯಕ್ಕೆ ಅದಕ್ಕೆ ಯಾಕೆ ಬರ್ಬೇಕು? ನೀನ್ ಯಾಕೆ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತಿದ್ದೆ? ಏನಾದ್ರೂ ಮಾತಾಡಕ್ಕಾಗಲ್ವಾ? ನಾನು ಹೇಳಿಲ್ವೇನೆ ಅವಳೇನ್ ಚಿಕ್ಕ ಹುಡ್ಗಿನ ಅಂತ? ಛೆ, ನಿನ್ನಿಂದ ನನಗ್ ಬರೋ ಇಪ್ಪತ್ ಸಾವಿರನೂ ಹೋಯ್ತು. ಅಯ್ಯೋ, ನೀನ್ ಇಪ್ಪತ್ ಸಾವಿರದ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ಆದ್ರೆ ನಾನ್ ಟ್ರಿಪ್ಪಿಗೆ ಹೋಗಕ್ಕಾಗ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏನ್ ಮಾಡೋದೀಗ? ಛೆ, ಮೂರ್ ದಿನ ಟ್ರಿಪ್ ಅಂತ ತುಂಬಾ ಖುಷಿ ಆಗಿದೆ. ಇಲ್ಲ, ಏನಾದ್ರೂ ಮಾಡಿ ಅಪ್ಪಂಗೇನಾದ್ರೂ ಹೇಳಿ ಆ ದುಡ್ಡಿಸ್ಕೊಂಡು ಇವತ್ತು ನಾನು ಅಲ್ಲಿಗೆ ಹೋಗ್ಲೇಬೇಕು. ನೋಡೋಣ. ಶರಣ್ಯ ತನ್ನ ತಂದೆಗೆ ಪೂಸಿ ಹೊಡೆದು ದುಡ್ಡಿಸ್ಕೊಂಡು ವಾಪಸ್ ಹೋಗ್ತಾಳ, ಅಥವಾ ಸಂಧ್ಯಾ ಹೇಳ್ದಾಗೆ ದಯಾನಂದ್ ಅಥವಾ ಶೇಖರ್ ಯಾರಾದ್ರೂ ಶರಣ್ಯ ಜೊತೆ ಹೋಗ್ತಾರಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.